ಅಷ್ಟಬಂಧ ಬ್ರಹ್ಮಕಲಶೋತ್ಸವದಲ್ಲಿದ್ದೇವೆ. ಅಷ್ಟಬಂಧ ಅಂತ ಹೇಳಿದರೆ ಅಷ್ಟ ದಿಕ್ಕುಗಳಿಂದ ಬರುವಂಥ ದುಷ್ಟ ಶಕ್ತಿಗಳನ್ನು ಬಂಧನ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡಿ ನಮಗೆ ನೆಮ್ಮದಿ ಕೊಡುವಂಥದ್ದು ಮತ್ತು ನಮ್ಮನ್ನು ಒಟ್ಟಾಗಲಿಕ್ಕೆ ಒಂದು ಹಿರಿಯರು ಮಾಡಿದಂಥ ಒಂದು ವಿಶೇಷ ಆಧ್ಯಾತ್ಮಿಕ ಚಿಂತನೆಗೆ ಬ್ರಹ್ಮಕಲಶ ಅಂತ ಹೆಸರು. ಒಂದು ಊರಿನ ದೇವಸ್ಥಾನದ ಸಾನ್ನಿಧ್ಯ ವೃದ್ಧಿಯಾಗುವುದರ ಒಟ್ಟಿಗೆ ಎಂಕಲ್ನ ಇಲ್ಲಲ್ದ ಸಾನ್ನಿಧ್ಯ ಎಲ್ಲ ವೃದ್ಧಿ ಆವಡು. ಅದಕ್ಕೋಸ್ಕರ 12 ವರ್ಷ ಸಾಮಾನ್ಯ ಬ್ರಹ್ಮಕಲಶ ಆತನೆಟ್ಟ ಆಯ್ತೊಳ್ಳ ನಮ್ಮ ಮಾತೆರ್ಲ ಲಡಾಯಿ ಅವು ಒಂದು ಪೂರ ಮಲ್ತೊಂದಿಪ್ಪುವ ಐನು ಪೂರ ಮರಪೆರೆ ಪೀರ ಒಟ್ಟಾಯರೆ ಒಂಜಿ ಅವಕಾಶ. ನಿಕ್ಲು ಮಾತೆರ್ಲ ಒಟ್ಟಾಲೆ ಶ್ರಮದಾನ ಮಲ್ಪುಲೆ ಪೂರ ಮರಪುಲೆ ಒಟ್ಟಾದ ನಿಕ್ಲ ಭಕ್ತಿ ನೆಂಕ ಮುಟ್ಟಾಲೆ ಎಂದು ಬಣ್ಪುಣಂಚಿನ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಒಂಜಿ ಪ್ರಾಮುಖ್ಯವಾಯಿನಂಚಿನ ಕಲ್ಪನೆ ನಮ್ಮ ಹಿರಿಯಕ್ಲ ದೀನಂಚಿನ. ಐಕೆ ಅವಳು ಏಪತು ನಗಲ ಅನ್ನದಾನ ಒಂದಿಪ್ಪುಂಡು ಒಣಸ್ಸು ಒಣಸ್ಸು ನಮ್ಮ ದೇಹದ ಬೆಳವಣಿಗೆಗೆ ಒಣಸ್ಸು, ಮನಸ್ಸದ ಬೆಳವಣಿಗೆ ಯಾವಡಂದ ಒಣಸ್ಸು ಯಾವ್ಜಿ ಅವು ಮನಸ್ಸು ಯಾವಡತ್ತೆ ಜೀವನದ ಬೆಳವಣಿಗೆ ಯಾವಡಂದ ಅಂಚಾದ ಒಣಸ್ಸಲ ಮನಸ್ಸಲ ನಮ್ಮ ಜೀವನಡು ಭಾರಿ ಪ್ರಾಮುಖ್ಯವಾಯಿನಂಚಿನ ವಿಷಯ. ಇನಿ ನಮ್ಮ ಹಿರಿಯಕ್ಲ ಪಾತೆರ್ನಗೆ ಅಂತ ನಮ್ಮ ತುಂಬ ಒಣಸ್ಸಿಗೆ ಭಾರಿ ಸಮಸ್ಯೆ ಇತ್ತನಿಗೆ ತಿನ್ನಿಯರ ಪೂರ ಭಾರಿ ತೊಂದರೆ ಇತ್ತಂಡು ಅಂಡ ಮನಸ್ಸು ಪೂರ ಎಡ್ಡೆ ಎತ್ತಂಡು ಸಂಬಂಧలు ಎಡ್ಡೆ ಎತ್ತಂಡು ಅಂಡ ಇನಿ ಒಣಸ್ಸಿಗೆ ದೇವ್ರ ದಯಟು ದಾಲ ತೊಂದರೆ ಜಿ ಬೋಡೈನ ತುಂಡು ಮನಸ್ಸು ಒಂಚೂರು ಅಲ್ಲೋಲ ಕಲ್ಲೋಲ ಒಂದುಂಡು ಪೂರ ಸಂಬಂಧಗಳು ದೂರ ಒಂದುಂಡು ಸಂಬಂಧಗಳು ದೂರ ಒಂದುಂಡು. ಒಂಜಿ ಕಾಲ ಎತ್ತಂಡು ಒಂಜಿ ಇಲ್ಲಲ್ಲ ಒಂಜಿ ಮಗಾಲ ಇತ್ತನಂದಾಂಡ ಮರ್ಮಯ ಬರ್ಪುಣಿ ಮಗಳಿನ ಮದ್ಮೆ ಮಲ್ತಲೆ ತಂಪೋಪುಣಂಚಿನ ಒಂಜಿ ಕಾಲ ಎತ್ತಂಡು. ಅಂಡ ಇನಿ ಕಾಲ ಬದಲಾವಣೆ ಆದ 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 ಮರ್ಮಯ ಬತ್ತದು ಮಗಳಿನ ಮದ್ಮೆ ಮಲ್ತಲೆ ತಂಪೋಪುಣಿ ಮರ್ಮಲ್ ಬತ್ತದು ಮಗನ ಮದ್ಮೆ ಮಲ್ತಲೆ ತಂಪೋಪುಣಿ ಅಂತೂ ಕಡೆಗೆ ಅಪ್ಪೆ ಮಗ ಇಲ್ಲಾಲು ಪರಿಸ್ಥಿತಿ ಇಜ್ಜಾಂದ ನಂಜಿ ಪರಿಸ್ಥಿತಿ ಉಂಟು. ಒಂದು ಪೂರ ನಮ್ಮ ಮಾಡರ್ನೈಸೇಷನ್ ಉಂಟು ಪೂರ ಆ ಒಂದು ಅಂತೂ ಲೆತ್ತೊಂದು ಓಪುನಕ್ಲೆ ಜಾಸ್ತಿ ಅತ್ತಂದೆ ನಮ್ಮನ್ನು ಪತೊಂದು ಕೊಳ್ಳು ನಕಲು ಅಂತ ಕಮ್ಮಿ ಆತ ನಮ್ಮ ಸಮಾಜಡು. ಐಕೆ ಭಾರತನ ವಿಶ್ವಗುರುಂದು ಲೆತ್ತನ ಉದ್ದೇಶ ಮೂಲಾಪುಣ ಅನ್ಯಾಯಗೆ ಅಕ್ರಮಗೆ ಕೊಲೆಗೆ ಪ್ರೀತಿ ಪ್ರೇಮಗೆ ನನೊಂಜಕ್ಕೆ ಲೋಕಾಯುಕ್ತ ದಾಳಿಯಾದ ಕೋಟಿಗಟ್ಟಲೆ ನುಂಗುನೆ ಕತ್ತು ಭಾರತನ ವಿಶ್ವಗುರುಂದು ಲೆತ್ತನ ಉದ್ದೇಶನೇ ಬೇತೆ ಉಂಟು. ಐಕೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆ ಬಣ್ಣೆ ಗ್ಲಾನಿರ್ಭವತಿ ಭಾರತ ಏನ ಭಾರತಡೆ ಬರ್ಪೆ ಅವತಾರ ಮಲ್ತೊಂದು ಗ್ಲಾನಿರ್ಭವತಿ ಚೀನಾತ್ ಗ್ಲಾನಿರ್ಭವತಿ ಜರ್ಮನಿಯತ್ ಗ್ಲಾನಿರ್ಭವತಿ ಜಪಾನತ್ ಗ್ಲಾನಿರ್ಭವತಿ ಭಾರತ. ದಯೆ ಎಂಕ ತಂತ್ರಜ್ಞಾನೋಡು ಮಿತ್ತು ಪೋಯಿನಂಚಿನ ದೇಶ ಅಗತ್ಯ ಅಜ್ಜಿ ಎಂಕ ಮಂತ್ರಜ್ಞಾನದ ದೇಶ ಅಗತ್ಯ ಉಂಡು. ಐಕೋಸ್ಕರ ಏನು ಭಾರತದ ಅವತಾರ ಮಲ್ತೊಂದು ಬರ್ಪೆ ಕಾರಣ ಅತ್ಯಂತ ಎಡ್ಡೆ ಕುಟುಂಬ ವ್ಯವಸ್ಥೆ ಇತ್ತು ನಂಚಿನ ಒಂಜಿ ದೇಶ ಒಂದು ಭಾರತ. ಐಕೋಸ್ಕರ ಭಾರತನ ವಿಶ್ವ ಗುರು ಬಣಪಣಂಚಿನ ಒಂಜಿ ಸ್ಥಾನ ಹಿಡ್ಕೊಂಡು ದಿಯರ್ ಬಂದು ದಯಪಂಡ ಮುಳುಗು ಎಡ್ಡೆ ಕುಟುಂಬ ವ್ಯವಸ್ಥೆ ಉಂಟು. ಪ್ರತಿಯೊಂದು ಕುಟುಂಬದ ಪಿರಾವಡೆ ಒಂಜಿ ಆಧ್ಯಾತ್ಮಿಕ ಶಕ್ತಿ ಉಂಡು. ಒಂಜಿ ನಾಗದೇವರುಲ್ಲೇರು, ಒಂಜಿ ದೈವ ದೇವರುಲ್ಲೇರು, ಸೀಮೆಗೆ ಒಂಜಿ ದೇವಸ್ಥಾನ ಉಂಡು, ಒಂಜಿ ದೈವಸ್ಥಾನ ಉಂಡು, ಒಂಜಿ ಆಧ್ಯಾತ್ಮಿಕ ಹಿನ್ನೆಲೆ ಉಂಡು. ಐಕೋಸ್ಕರ ಭಾರತನ ವಿಶ್ವಗುರು ಬಣಪಣಂಚಿನ ಸ್ಥಾನ ಹಿಡ್ಕೊಂಡು ದಿಯೆ.
ಐಕಿಂಚಿನ ಆಧ್ಯಾತ್ಮಿಕ ಸಾಧನೆ ಮೋಜಿ ನಮ್ಮ ರಡ್ಡಕ್ಕೆ ಅನೇಕ ಶಕ್ತಿಲು ತೀರ್ನಂಚಿನ ಒಂಜಿ ಸೇರ್ನಂಚಿನ ಕ್ಷೇತ್ರಡುಲ್ಲ. ಮದನಂತೇಶ್ವರ ಸಿದ್ಧಿವಿನಾಯಕ, ಈಶ್ವರ ದೇವರ್ಲ ಮಗೇಲ ಗಣಪತಿ ದೇವರ್ಲ ಆಲೋಚನೆ ಮಲ್ಪುಲೆ. ವಾಗರ್ಥಾವಿವ ಸಂಪ್ರೌತೋ ವಾಗರ್ಥ ಪ್ರತಿಪತ್ತಯಿ ಜಗತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ಪಾರ್ವತಿ ಪರಮೇಶ್ವರ ಎರಡು ಜನ ಜೋಕುಲು, ಸುಬ್ರಹ್ಮಣ್ಯ ದೇವರ್ಲ ಗಣಪತಿ ದೇವರ್ಲ. ಭೂಮಂಡಲಕ್ಕೆ ಸುತ್ತುಪಾಡದು ಬಲೆ ಮಗ ಬಣ್ಣಗ ಗಣಪತಿ ದೇವರು ಸುತ್ತು, ಸುಬ್ರಹ್ಮಣ್ಯ ದೇವರು ಸುತ್ತುಪಾಡ್ರ ಬಿದಾಡಿಯರು, ಗಣಪತಿ ದೇವರು ಅಪ್ಪಮ್ಮ ಕೊಂಜಿ ಸುತ್ತುಪಾಡಿಯರು ಅಡ್ಡ ಬುರಿಯರು. ಆಯ್ಕೆ ಇಂಚಿನ ಅನ್ಲ ಹೊಸತ್ತು ಜಾಗೆದ ವಿಷಯ ಆಲೋಚನೆ ಮಲ್ಪೋರಂದಿತ್ತಂಡ ಸುಬ್ರಹ್ಮಣ್ಯ ಕೊಂಜಿ ಬೋದು ಬಲೆ. ಅಪ್ಪಮ್ಮಡ ದೇವರನ್ನು ತೂದೆ ಎಂದು ಕಲ್ಪಾಯಿನಾರು ಗಣಪತಿ ದೇವರು. ಐಕೆ ಅಪ್ಪಮ್ಮ ಗೊಂಜಿ ಸುತ್ತು ಪಾಡ್ದು ಅಡ್ಡ ಬುರಿಯರದು. ಐಕೆ ಗಣಪತಿನ ಚಿತ್ರನೇ ತುಲೆಗೆ ನಿಕಲಿ ಮದನಂತೇಶ್ವರ ಸಿದ್ಧಿವಿನಾಯಕ, ಸಿದ್ಧಿವಿನಾಯಕ ದೇವರನ ಚಿತ್ರ ತುಲೆ. ಕೆಬಿರಡ್ಡು ಮಲ್ಲ, ಕೆಬಿರಡ್ಡು ಮಲ್ಲದಾಯ ಬಂಡ ಇನಿ ಪ್ರತಿಯೊರಿಯನ ದೂರ್ಲ ಕಂಡನಿ ಬಣ್ಣ ಬಡದಿಗೆ ನೆರಜ್ಜಿ, ಬಡದಿ ಬಣ್ಣ ಕಂಡನಿಗೆ ನೆರಜ್ಜಿ, ಅಪ್ಪಮ್ಮೆ ಬಣ್ಣ ಜೋಕುಲಿಗೆ ನೆರಜ್ಜಿ, ಮಗ ಮಾಮಿ ಮರ್ಮಲ್ನ ಸಮಸ್ಯೆ ಬಂಡದು ಪ್ರಯೋಜನಜ್ಜಿ. ಮಾಮಿ ಮರ್ಮಲೆಗೆ ನೆರ್ಪುಂಡ ಪುಚ್ಚೆಗೆ ನೆರ್ಪುಣೆಗೆ ಮಗೆ ಕೊಣತ್ತದೆ ಅಂದು ಮಣಿಪಂದೆ ಬಿಡ್ತೇನೆ ನಾನು. ಕಂಡು ತಿನ್ಪುಣ ಗೊತ್ತಾಪು ಜಿದ್ದಿಗೆರೆ ಪುಡ್ಚಿ ಎನ್ನ ಎದುರು ಲೆಕ್ಕೊಡ್ದೆಚ್ಚ ಸೊಂಟ ತಿರ್ಗ ಅಂದಂಡ ತೋರಿತಿನ ಥಾರದ ಮುದೆಳ್ಳಿಪ್ಪೋಡು ಮರ್ಮಲೆ ಗೊತ್ತಾಂಡು ಅಂದು ನೆರ್ನೆ ಪುಚ್ಚೆಗತ್ತು ಎಂಕಿಂದಿ ಮರ್ಮಲ್ ಮಾಮಿಗೆ ನೆರ್ಪುಂಡ ನಾಯಿಗೆ ನೆರ್ಪುಣಿಗೆ ಪ್ರಾಯಾತಂಡು ಇಲ್ಲು ಕಾಪರ ಇಪ್ಪಡಂದು ಉಣ್ಪು ಪಾಡದು ಸಾಂಕಂಡ ಕೊರೆಪ್ಪು ಅಣ್ಣ ಏತು ಕೊರೆಪ್ಪು ಆ ತೂಪ ಅಂಚ ಲಡಾಯಿ ಅಂಚ ಲಡಾಯಿ ಲೆಕ್ಕೊಡ್ದೆಚ್ಚ ಮಲ್ಪೊಡ್ಚಿ ಲಡಾಯಿ ಕೇನ್ನ ಜಾಸ್ತಿ ಮಲ್ಪುಲೆ ಒಂಜಿ ಕೆಬಿ ರಡ್ಡು ಮಲ್ಲ ಕಣ್ಣೆಲ್ಲಿ ಅದುಲೆ. ಇನಿ ಮೊಕ್ಕಾಲ್ವಾಸಿ ಮನಸ್ಸಿಗೆ ಸಂಸಾರ ಹಾಳ ಇರಲ್ಲ, ಮನಸ್ಸದ ನೆಮ್ಮದಿ ಹಾಳ ಇರಲ್ಲ ಕಾರಣ ಕಂಡ ಬಟ್ಟೆ ಧಾರಾವಾಹಿಲ್ಲ, ಮೊಬೈಲ್ ಫೇಸ್ಬುಕ್ಲ. ಐಕೆ ತೂಪುಣೆ ಕಮ್ಮಿ ಮಲ್ಪುಲೆ. ಕಣ್ಣು ರಡ್ಡೆ ಇಲ್ಲ ಗಣಪತಿ ದೇವರ್ನ ಬಾಯಿಲ ಇಲ್ಲ. ಒಂಜಿ ಮದ್ಮೆಗೆ ಪೋಣಂದಾಂಡ ಮೂಜಿ ತಿಂಗಳು ಪಾತೆರ ಬೋಡಾಪುಣ ತರ್ಕಾಟ ಪಾಡೊಂದು ಬರಡುಚಿ ಅಲ್ಲ ಮೂಜಿ ತಿಂಗಳು ಪೋಂಡಿಗೆ ಇತ್ತೆ ಮರ್ದು ಮಲ್ತೊಂದುಲ್ಲೇರಿಗೆ ಬಂಗಾರ ಡೌದೀತೆರಿಗೆ ಮಾಮಿನ ಹೋಯ್ತು ದಕ್ಕಿಯರಿಗೆ ದೇನೇ ಪಾತೆರೊಂದು ಅರ್ಕಾಟ ಪಾಡೊಂದು ಬರಡುಚಿ ಸೊಂಡಿಲು ಲಕ್ಕದು ಬತ್ತದು ಬಂಜಿದ ಮಿತ್ತು ಅಂತದುಂಡು. ನಿನ್ನ ಬಂಜಿದ ಬಗ್ಗೆ ಆಲೋಚನೆ ಮಲ್ಪತ್ತಂದೆ ನನ್ನವರಿಯನ ಕುಟುಂಬಕ್ಕೂ ಮುಂಕು ಪಾಡ್ರೆ ಪೋಜಿಂದಾಂಡ ಪಾಶಾಂಕುಶ ಪತ್ತದು ನಿನ್ನ ರಕ್ಷಣೆ ಮಲ್ಪುವೆ ಪಣಪುಣಂಚಿನ ಸಿದ್ಧಿವಿನಾಯಕನ ದೇವರ್ನ ಒಂಜಿ ಸೂಚ್ಯವಾಯನಂಚಿನ ಚಿತ್ರ ಬಂದುಲೆ. ಇಂದು ಪೂರ ನಮ್ಮ ಜೋಕ್ಲೆಗೊಂತೆ ಗೊತ್ತಿಪ್ಪು ಡಾಂಡ ಜೋಕ್ಲಿಜ್ಜೇರೆ ಮುಳ್ಳು ಇಂಚಿನ ಸಂದೇಶ ಜೋಕ್ಲೆ ಗೊತ್ತಿಜ್ಜಿಂದಾಂಡ ನಮ್ಮ ಜೋಕುಲು ನಲ್ಲ ಸಮಾಜ ಬುಕ್ಕಡು ಓದುನೆ ತುಲೆ ನಿಕ್ಲಿ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದರು. ಇಲ್ಲಿ ಟಿಪ್ಪು ಸುಲ್ತಾನ್ ಬಂದು ಕತ್ತಿ ಹಾಕಿದ, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಶಿ ದಂಡೆತ್ತಿ ಬಂದ, ಎರಡನೇ ಪುಳಕೇಶಿ ಕುಂಡೆತ್ತಿ ಹೋದ.
ನೇನೇ ಓದೊಂದು ನಮ್ಮ ಜೋಕುಲು ಗುಲ್ಲು ನಡೆದು ಸ್ವಾಭಿಮಾನ ಒಂಜಿ ಭಾರತ ವಿಶ್ವಗುರುನ್ನು ಒರಿಪಾವಡೆಂಚ ಅಂತ ಕಲ್ಪಡುಂದಾಂಡ ಸುರುಕು ನಿಖಲ ಧರ್ಮನ ದೇವಸ್ಥಾನ ನಾಡೊಡ್ಚಿ, ಮಂದಿರಡ ನಾಡೊಡ್ಚಿ, ಬೂಕಡ ನಾಡೊಡ್ಚಿ, ಧರ್ಮನ ಕುಟುಂಬಡ ನಾಡ್ಲೆ ಉಂಡಿ. ಸುರುಕು ಧರ್ಮನ ಕುಟುಂಬಡ ನಾಡ್ರೆ ಕಲ್ಪಲೆ ನಿಖಲ ಜೋಕ್ಲಿಗೆ. ಕೌಟುಂಬಿಕ ಧರ್ಮ ಸರಿ ಇಜ್ಜ ಅಂದನೆ ಇನ್ನು ಈತು ಪುರ ಆಪುಣೆ. ಜೋಕುಲು ABCD ಕಲ್ಪನೆ ಹುಷಾರುಲ್ಲ, ಜೀವನದ ABCD ಕಲ್ಪಾಲೆ. ರಡ್ನೇ ಅಕ್ಷರವು ಇಂಗ್ಲೀಷ್ ಬಿ, ಬಿ ಪಂಡ ಬರ್ತ್ ಪುಟದಾತನ ಮಗೈ. ನಾಲ್ನೇ ಅಕ್ಷರವು ಡಿ, ಡಿ ಪಂಡ ಡೆತ್ ಸಯ್ಯರ ಉಂಡು. ನಡುಟು ಸೀದಿ ತೆರೆದಾಯಗೆ ಒಂಜಾಲಿನ ಲೈಫ್ನ ಚೂಸ್ ಮಲ್ಪು, ಲೈಫ್ ಎಂಚಾವಡೊಂದು ಚಾಯ್ಸ್ ಮಲ್ಪು. ಆ ಸೀನ್ ನಡುಟು ದೀತೆರ್ದಾಯ ಪಂಡ ಚೂಸ್ ಮಲ್ಪುನಲ ಚಾಯ್ಸ್ ಮಲ್ಪುನಲ ರಡ್ಡ ಅಧಿಕಾರನು ದೇವರ ನಂಗೆ ಕೊಡ್ತೀವಿ. ಐಕೆ ನರಮಣ್ಯನ ಜನ್ಮ ಶ್ರೇಷ್ಠ ಅಂತ ಬನ್ನಿ. ಆ ಅಧಿಕಾರ ಬೇತೆ ಈತ ಲಕ್ಷ ಕೋಟಿ ಜೀವರಾಶಿಲೆಗೆ ಏರೆಗ್ಲ ಕೋರ್ಟ್ ಇಜ್ಜಿ, ಪೊಲೀಸ್ ಸ್ಟೇಷನ್ ಇಜ್ಜಿ, ಬ್ಯಾಂಕ್ ಇಜ್ಜಿ, ATM ಇಜ್ಜಿ, ಪೊರ್ಲುಡ ಜೀವನದ ತೊಂದುಲ್ಲ. ನಮ್ಮ ಈತ ಇತ್ತದಲ್ಲ ನೆಮ್ಮದಿ ಕಳೆ ಒಂದುಲ್ಲ. ಐಕೆ ಈಶ್ವರ ದೇವರಿಗೆ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣ. ಒಂಜಿ ಬಿಲ್ವ ಪತ್ರೆ ಪಾಂಡ ಈಶ್ವರ ದೇವರಿಗೆ ಖುಷಿ ಆಪಣದಾಯಗ್ ಅವು ಮೂಜಿ ಇರತ್ತನೆ ದಾಯ ಅವಡು ಬಿಲ್ವ ಪತ್ರೆ ಬಾರೆದೆರ ದೀವಲಿ ಅತ್ತ, ಉಪ್ಪೋಳಿಗೆ ದೀವಲಿ ಅತ್ತ, ಮುಂಡಿದೇರ ದೀವಲಿ ಅತ್ತ, ಮಲ್ಲ ಅವಡದಾಂಡ ಮೂಜಿರತ್ತನೆ ದಾಯ ಅವಡು. ಮೂಜಿರತ್ತ ಅರ್ಥ ಇಂಚಿನ ಪಾಪ ಭೀತಿ ದೈವ ಪ್ರೀತಿ ಸಂಗನೀತಿ. ಪಾಪದ ಕೆಲಸ ಮಲ್ಪಾಂಡ ಪೋಡಿಪು ದೇವರನ್ನು ಪ್ರೀತಿಡು ನಂಬಲ. ಪ್ರೀತಿಡು ನಂಬಂಡ ದೇವರು ಮೂಡುದು ಮೂಡಪ್ಪ ಸೇವೆಯನ್ನು ದೆತೊನ್ಬೇ. ಏಕೆ ಪ್ರೀತಿಡು ನಂಬಲ. ಪಾಪ ಭೀತಿ ದೈವ ಪ್ರೀತಿ ಸಂಘ ನೀತಿ ನಮ್ಮ ಮಾತ್ರಲ್ಲ ಒಂಜೇ ಪಣ್ಪಣಂಚಿನ ನೀತಿ ಇತ್ತನ ಮಾತ್ರ ನಮ್ಮ ಮಾನವ ಜಾತಿ ಈಗಿಂದ ಹುಚ್ಚು ಕೋತಿ ಬಂಡಿ. ಐಕೆ ಈ ಆಧ್ಯಾತ್ಮಿಕ ಜ್ಞಾನನ ನೈತಿಕತೆ ನಮ್ಮ ಕೊರ್ಜಾಂದಾಂಡ ಜೋಕ್ಲೆಗೆ ನನ್ನ ಬಾರಿ ಬಂಗ ಉಂಡು ದಯಪಣ್ಣ. ನನ್ನತ ಜನರೇಷನ್ ಪೂರ ಮಾಡರ್ನ್ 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 ಅದು ಸ್ವಂತಿಕೆ ಪಣ್ಪುಣಜ್ಜಿ ಮರಣಂಜಿ ಇಲ್ಲಲ್ಲ ಪೊಣ್ಣು ಉಂತನ ಇಂಚನೆ ಬಾಕಿ 10 ನಿಮಿಷ ಅಂಡಲ ಕೈಕಾರ ತಿರ್ತು ಬಾಡು ಜಾಲ ಇಲ್ಲಲ್ದಾಕಲ್ ಬೋದು ಕುರ್ಕಾತು ನಗಂಚಿನ ಆನ್ಲೈನ್ ಭರತನಾಟ್ಯ ಶುರು ಆತಂದ್ರೆ ಟೀಚರ್ ಉಂತಿ ಬೆಟ್ಟಿಗೆ ನೆಟ್ವರ್ಕ್ ಬೋತು ನನ್ನ ಕಾರ್ ತಿರ್ತು ಟೀಚರ್ ಇವತ್ತು ಅನ್ನೋಡಾತಿ ಪಂಡ ಸ್ವಂತಿಗೆ ಪನ್ಪುಣಂಚಿನ ಮಾರ್ಕೆಟ್ ಗೆಂದೊಂದಿಲ್ಲ, ಜೀವನಡು ಸೋತೊಂದಿಲ್ಲ. ಅಂಚಾಯರ ಬಲ್ಲಿ ನೆಕ್ಸ್ಟ್ ಜನರೇಷನ್ ಅಂದಾಂಡ ನಮಕ್ ಗೊತ್ತಿಪೋಡು. ನಮ್ಮ ಒಂಜಿ ವಿಮಾನ ಪೋವಂದಿತ್ತು, ವಿಮಾನ ಪೋವಂದಿಪ್ಪುಣಗ ಪೈಲಟ್ ಬಂಡೆಗೆ ವಿಮಾನ ಹಾಳಾತನ ಮಾತೆರ್ಲ ಬೆಲ್ಟ್ ಪಾಡೊಂಡ್ಲಿ ಪೂರೆಲ್ಲ ಬೆಲ್ಟ್ ಪಾಡಿಯರು ಪರಕೆ ಬಂಡ್ರೆ ಶುರು ಮಲ್ತೇರು. ಏನ ಲೆಕ್ಕೊಡೊಂಜಿ ಉದಯ ಅಸ್ತಮಾನ ಮಲ್ಪಾಬೆ, ಏನ ಲೆಕ್ಕೊಡೊಂಜಿ ಪೂತ ಪೂಜೆ ಮಲ್ಪಾಬೆ, ಎನ್ನತ ಲೆಕ್ಕೊಡೊಂಜಿ ರಂಗ ಪೂಜೆ ಮಲ್ಪಾಬೆ. ಸಯ್ಯರ ರೆಡಿ ಆಯ್ನಕ್ಲು ಕುಂಕುಮಾರ್ಚನೆ ಮಾತ್ರ ಬಂಡಿರ್ತ ಬಂಡ ಪೋಡ್ ಪೋಡಂಚಿ ಮಿತ್ತಾಂಡದಾನೆ ತಿರ್ತಾಂಡದಾನೆ.
ವಿಮಾನ ಒಲ್ತಿ ಪೊಣ್ಣು ಮಾತ್ರ ಕೆಬಿಕ್ ಪದ್ಯದಿ ಒಂದು ನಲ್ತೊಂದುಲ್ಲ ಬಾಕಿ ತಕ್ಕಲು ಪಂಡೇರಿಗೆ ಮರ್ಲುಂಡ ನಿಕ್ ಎಂಕ್ಲು ಪೂರ ಪತ್ತು ಪತ್ತು ಪರಕ್ಕೆ ಪಂಡದಾಂಡು ಎಂಕ್ಲ ಪೂರ ಚಂಡಿ ಆತನ ಮುಳ್ಳು ಬೋಡ್ತಿರ್ದು ಈ ಪದ್ಯ ಬಣ್ಣೊಂದುಲ್ಲ ಅತ್ತಾನ ಬಾಲೆ ಬಣ್ಪುಣಿಗೆ ನಿಕ್ಲೇತು ಬೋಡನ್ಲ ಪೋಡಿಪುಲೆ ಎಂಕ ಪೋಡಿಗೆ ಜಿದಾಯ ಬಂಡ ಪೈಲಟ್ ಎನ್ನ ನಮ್ಮೇರು ಅರೆ ಗೊತ್ತುಂಟು ಪಿರವಡಿತ್ತನ ಏರು ಸೈತನ ಲಾವು ಎನ್ನ ಮಗಳಂಜುಳ್ಳಾಲು ಪಿರವಡು ಆಳು ಸೈಯರ ಬಲ್ಲಿಂದ ಕರೆಕ್ಟ್ ಜಾಕೆಟ್ ವಿಮಾನ ಜಾಪಡ ಬೇರೆ ಬಣ್ಪುಣ ವಿಶ್ವಾಸ ಎಂಕ್ಲೆಗುಂಡು ಅಂಚೋಸ್ಕರ ದೇವೇರನ್ನ ನಂಬೋಡು. ತುಲೆ ಭೂಮಿ ಡಿಪ್ಪುಣಗ ಆರೆನ್ನ ಚಿಕ್ಕಪ್ಪ, ಎಸ್ I ಎನ್ನ ದೊಡ್ಡಪ್ಪ, ಗ್ರಾಮ ಪಂಚಾಯತ್ ಅಧ್ಯಕ್ಷರೆನ್ನ ಸಂಬಂಧ, ಆರೆನ್ನ ಸಂಬಂಧ, ಭೂಮಿ ಬುಡುದು ಮಿತ್ತುಬಾಡು. ವಿಮಾನ ಹಾಳಾತನ ಮಣ್ಣಕ ನಮ್ಮ ಪ್ರಾರ್ಥನೆ ಮಲ್ಪಣ ಏರೇನು ಸ್ವಾಮಿ ಪಂಚಾಯತ್ ಅಧ್ಯಕ್ಷರವರ ಬಲೆ, ಸ್ವಾಮಿ ಕಾರ್ಪೊರೇಟರ್ ಅವರ ಬಲೆ, ಸ್ವಾಮಿ MLA ಬಲೆ ಇಜ್ಜಿ ಅಪಗನಂಕ ನೆಂಪಾಪುಣೆ ನಮ್ಮ ಕುಟುಂಬದ ದೈವ ದೇವಿರ್ಲ, ನಮ್ಮ ಊರದ ಸೀಮೆದ ದೈವ ದೇವಿರ್ಲ. ಐಕೋಸ್ಕರ ಐನು ಗಟ್ಟಿ ಪಾತ ನೋಡು. ನೇನು ಪೂರ ಬುಡುದು ಎಲ್ಲ ನಮ್ಮ ಮಿತ್ತು ಬೋಯರಂಡು ಬಂದುಲೆ. ಮಿತ್ತು ಬೋನಾಗ ಮಗಳು ಬರುವಳು ಮನೆಯವರೆಗೆ, ಬಂಧುಗಳು ಬರುವರು ಬೀದಿವರೆಗೆ, ಮಗನು ಬರುವನು ಮಸಣದವರೆಗೆ, ಕಡೆಗೆ ನೀನು ಒಂಟಿ ಚಿತೆಗೆ. ಏರ್ಲ ಬರ್ಪುಜೇರು ನಮ್ಮ ಮಕ್ಕಳಿಂದ ಗೆರೆತನಕ್ಲು ಏರ್ಲ ಬರ್ಪುಜೇರು. ಮಿತ್ತು ಪೋಣಗ ಪುಗೆ ಮಾತ್ರ ಪೋಪುಣೆ ತಂದೆ ಆಧಾರ್ ಕಾರ್ಡ್ ಇಜ್ಜಿ, ವೋಟರ್ ID ಇಜ್ಜಿ, ಮಾರ್ಕ್ ಕಾರ್ಡ್ ಇಜ್ಜಿ, ಜಾತಿ ಸರ್ಟಿಫಿಕೇಟ್ ಇಜ್ಜಿ, ಯೋಲ ಅಪಗ ದೇವರ್ಲೆತ್ತದ ವಿಚಾರಣೆ ಮಲ್ಪುಣೆ ಏರ್ನ ರಿಪೋರ್ಟು ಚಿತ್ರಗುಪ್ತರ್ನ ರಿಪೋರ್ಟ್. ಚಿತ್ರಗುಪ್ತ ಶಬ್ದ ಅಂತ ತಿರ್ಗಾಲೆ ಗುಪ್ತ ಚಿತ್ರ ನಿಖಿಲ್ ಮಲ್ತನ ಎಡ್ಡೆ ಹಾಲಿನ ಗುಪ್ತವಾದ ಚಿತ್ರದೆತ್ತದು ಐನ ಆರ ರಿಪೋರ್ಟ್ ಕೊರ್ನಾಗ ಪನೋಡು ನಿಕ ಭಾರತದಂಚಿನ ಪುಣ್ಯ ಭೂಮಿಡು ದೇವರ ನಾಡು ಕೇರಳಡು ಮದನಂತೇಶ್ವರಳ ವಿನಾಯಕ ದೇವರಿಪ್ಪುಣಂಚಿನ ಮಧೂರು ಕ್ಷೇತ್ರಡು ನಿಕ್ಕೊಂಜಿ ಎಡ್ಡೆ ಜನ್ಮ ಕೊರ್ದಿತ್ತ ಮಗ ಮಾನವ ಜನ್ಮ ಎಡ್ಡೆ ಬೇಲೆ ಮಲ್ತ ಬತ್ತ ಎಲ್ಲಿ ಅಪ್ಪಣಗ ಬಾಲ್ಯೋಡು ಅಪ್ಪ ಅಮ್ಮನ ಎಡ್ಡೆ ತೂವಂಡ ಜವನಾಟಿಕೆಟ್ ನಿನ್ನ ಬದುಕು ಕಟ್ಟೋಂಡ ಮದ್ಮಾಯ ಪೆಟ್ಟಿಗೆ ಬಡದಿನ ಪಿರವಡೆ ಪೋಯ್ಜ ಅಪ್ಪ ಅಮ್ಮನ್ಲ ಒಟ್ಟಿಗೆ ತೂವಂಡ ಕಡೆಗೆ ಅಪ್ಪಮ್ಮನ ಬೋಡೈನ್ ಲೆಕ್ಕ ಪೊರ್ಲುಡೆ ತೂದಾಕಲ ಆಶೀರ್ವಾದ ತೊಂಡ ನಾನ ಒಂಜಿ ಜನ್ಮ ಉಂಡೊಂದಾಂಡ ನನ್ನಲ ಎಡ್ಡೆ ಕ್ಷೇತ್ರಡು ನಿಕ್ಕು ಜನ್ಮ ಕೊರ್ಪೆ ಎಡ್ಡೆ ಇಲ್ಲಲೇ ನಿನ್ನ ಜನ್ಮ ಕೊರ್ಪೆ ಅಂತ ಕೊರುಡತ್ತಂದೆ ಲಗಡಿದೆತ್ತ ಮಗ ಎಡ್ಡೆ ಒಂಜಿ ನರಮಣ್ಯನ ಜನ್ಮ ಕೊರ್ದಿತ್ತೆ. ಪ್ರೈಮರಿ ಶಾಲೆ ಪುಣಗಣೆ ಅಪ್ಪ ಅಮ್ಮಗ ಹಾಕ್ಯಾರ ಬೋಯ. ಹೈಸ್ಕೂಲ್ ಕಾಲೇಜ್ ಫೇಸ್ಬುಕ್ ಇತ್ತದು ಬುಕ್ಗೆ ಫೇಸ್ ಮಲ್ತಜ ಅಪ್ಪ ಅಮ್ಮನ ಲೋಡ್ ಡೌನ್ ಮಲ್ಪಣ ಬಿಡ್ದು ಡೌನ್ಲೋಡೇ ಮಲ್ತೊಂದು ಕುಲ್ಯ ಸೆಟಪ್ ಆಪುನ ಪ್ರಾಯಡು ಅಪ್ಸೆಟ್ ಆಯ. ಜೀವಪ್ಪನಗ ಅಪ್ಪ ಅಮ್ಮ ಕೊರಿಯರ ದಾಲ ಆತ ಜಿನಿಕ್ ಒಂಜಿ ಮಾತ್ರೆ ಸಮೇತ ಕೊಣದು ಕೊರ್ತುಜ ಸೈತ್ ನಡೆದು ಬಕ್ಕ ಅಕಲ್ನ ಬೊಜ್ಜದಾನಿ ವೈಕುಂಠ ಸಮಾರಾಧನೆ ದಾನಿ ತೊಟ್ಟೆಡು ದಿಂಜಾದು ಸಾಟು ಮಾಲ್ಪುರಿ ಹೋಳಿಗೆ ಕೊರಿಯ ನಾಯಿ ದಿನ್ಯರೆ ಕಲ್ಪವೆನಿಕ್ ನಾನತ ಜನ್ಮಡು ದರಿದ್ರ ಇಲ್ಲಲ್ಲ ಮಾಲ್ತನೇನು ಪೂರ ಅರ್ಧೋಡಿ ಇಂದು ದೇವರ ಜನ್ಮ ಕೊಟ್ಟು ನಡೆದು ಅಕ್ಕ ಸ್ವಾಮಿ ವಿನಾಯಕ ಸ್ವಾಮಿ ಮದನಂತೇಶ್ವರ ವಾಜನ್ಮಡು ಮಲ್ತನ ಪಾಪ ಅಂದು ಮಂಡೆ ಬೆಚ್ಚ ಕೊಣಪು ನಡೆದು ಎಂಕ್ಲೆಗೆ ಗೊತ್ತಿಪೋಡೈನ ಒಂಜಿ ಸತ್ಯ. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಒಂಜಿ ಚಪ್ಪಾಲೆಡು ಪ್ರೋತ್ಸಾಹ ಕೊರ್ಲೆ ಸೇರ್ದನಗ್ಲು ದೇವರನ್ನ ಇಲ್ಲಡೆ ಬೈದ ಒಂಜಿ ಅವಕಾಶ ತೆಗೆದುಂಡು ಬ್ರಹ್ಮಕಲಶದ ಎಲ್ಲಂಜಿ ಬಾಡಿಗೆ ಕೊರಿಯರ ಬೋಯರ ಉಂಡು ಆರ ಮೆಚ್ಚು ನಂಚಿನ ಬೇಲೆ ನಮ್ಮ ಜೀವನಡು ಮಲ್ಪುಗ.